ನಮಸ್ಕಾರ, ಬೀದರ್ ನ್ಯೂಸ್ ರೌಂಡಪ್ಗೆ ಸ್ವಾಗತ. ನಾನು ಹನುಮಂತ್ ದೇಶ್ಮುಖ್. ಬನ್ನಿ ಕ್ವಿಕ್ ಆಗಿ ನೋಡೋಣ ಕಳೆದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಬೀದರ್ ಜಿಲ್ಲೆಯಲ್ಲಿ ಏನಾಯಿತು ಎನ್ನೋದನ್ನ. ಜನಸ್ನೇಹಿ ಪೊಲೀಸ್ ವ್ಯವಸ್ಥೆಯನ್ನು ಬಲಪಡಿಸಲು ರಾಜ್ಯ ಪೊಲೀಸ್ ಇಲಾಖೆ ವತಿಯಿಂದ ಮನೆ ಮನೆಗೆ ಪೊಲೀಸ್ ಎಂಬ ಮಹತ್ವಾಕಾಂಕ್ಷಿ ಕಾರ್ಯಕ್ರಮವನ್ನು ಪ್ರಾರಂಭಿಸಿದ್ದು, ಈಗಾಗಲೇ ರಾಜ್ಯದಾದ್ಯಂತ ಈ ಕಾರ್ಯಕ್ರಮ ಯಶಸ್ವಿ ಕಾಣುತ್ತಿದೆ. ಇದರ ನಿಟ್ಟಿನಲ್ಲಿ ಬೀದರ್ ಜಿಲ್ಲೆ ಔರಾದ ಪೊಲೀಸರಿಂದಲೂ ಕೂಡ ಮನೆ ಮನೆಗೆ ಪೊಲೀಸ್ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಜರುಗುತ್ತಿದ್ದು, ಪಿಎಸ್ಐ ವಸೀಂ ಪಟೇಲ್ ನೇತೃತ್ವದಲ್ಲಿ ಔರಾದ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿನ ವಿವಿಧ ಗ್ರಾಮಗಳಿಗೆ ತೆರಳಿ ಸಾರ್ವಜನಿಕರ ದೂರುಗಳನ್ನು ಆಲಿಸಿದ್ದಾರೆ.
ಅವ ಅವ್ರಿಗೆ ಗೊತ್ತಿರ್ತ. ಹಾ, ಅವ್ರೆ
ರೊಕ್ಕ ಯಾವನ ಅವನ ಬಲ್ಲಿ ಅವನು ಒಕ್ಕಡ ತಕೊಂಡು ಇಕ್ಕೊಲತ್ತಾನ.
ಒಂದ್ ಲಕ್ಷ ರೂಪಾಯಿ ಒಂದ್ ತೊಲಿ ಆಗ್ಯದ.
ಹಾ, ಒಂದ್ ಲಕ್ಷ ಅಂತ ಬತ್ತ.
ಹಾ, ಈಗ ನಿಮ್ ಬಲ್ಲಿಗ ಒಂದ್ ಒಂದ್ ತೊಲಿ ಕಳಿಸ್ಬೇಕಾದ್ರ ಒಂದ್ ವರ್ಷ ಹೋತು.
ಆ
ಹಾ, ಹೋಯ್ತಂದ್ರ
ಅಂತಂದ್ರೆ ಏನ್ ಮಾಡ್ಲಕ್ಕಾಯ್ತು?
ಕಳ್ರಿ ಹೆಂಗ್ ಹೆಂಗಿರ್ತಾವ, ಎಲ್ಲರ ಕಳ್ತನ ಮಾಡ್ತಾವ, ಎಲ್ಲರ ಮಾಡ್ತಾವ, ಮಜಾ ಮಾಡ್ತಾರ. ಈಸ್ಪಟ್ಟ ಆಡ್ದೆ, ಅಲ್ಲಿ ಹೋದೆ, ಕೂಡ್ದೆ, ತಿಂದೆ, ಯಾರ್ದ ಅವ್ರಿಗೇನ್ ಬ್ಯಾನ್ ಇರ್ತೇನು?
ಏನೋ ಮಾಡ್ಕೊತಿರ್ತಾವ.
ಅದಕ್ಕೆ ನಿಮ್ ಸಾಮಾನುಗಳು ನಿಮ್ದು ಏನೋ ಇದು ಇರ್ತಾವ, ಲಾಕ್ ಗೀಕ್ ಸಿಸ್ಟಮ್ ಮಾಡ್ರಿ. ಇಲ್ಲಂದ್ರ ಬ್ಯಾಂಕ್ನಾಗ ಇಡ್ರಿ. ಇಲ್ಲಿ ನಿಮ್ಗೆ ಯಾವಾಗ್ಲೂ ನಿಮ್ ಮನ್ಯಾಗ ಯಾರ ಇದ್ದಾಗ ಇದ್ದ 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 ಇದ್ದಿದ್ರಂದ್ರೆ ಒಳಗ್ ಬಂಗಾರ ಬೆಳ್ಳಿ ಇಡ್ರಿ. ನೀವೆಲ್ಲ ಚಾವಿ ಹಾಕೊಂಡ್ ಹೋಗಂಗಿತ್ತಂದ್ರ, ಊರ್ಗ್ ಹೋಗಂಗಿತ್ತಂದ್ರ ನಮ್ ಬೀಟ್ ಕಾನ್ಸ್ಟೇಬಲ್ಗ, ನಮ್ ಪೊಲೀಸರ್ಗ ಇದ್ರಾಗ ನಂಬರ್ ಅದ.
ಬಸವ ಕಲ್ಯಾಣ ತಾಲೂಕಿನಲ್ಲಿ ಐದು ಕೆಜಿ ಅಕ್ರಮ ಗಾಂಜಾ ಸಾಗಿಸುತ್ತಿರುವಂತಹ ಇಬ್ಬರು ಆರೋಪಿಗಳನ್ನ ಪೊಲೀಸರು ಬಂಧಿಸಿದ್ದಾರೆ. ನೆರೆಯ ರಾಜ್ಯ ಮಹಾರಾಷ್ಟ್ರದ ಇಬ್ಬರು ಆರೋಪಿಗಳಾದ ಹರ್ಷಲ್ ಮತ್ತು ಜಗದೀಶ್ ಎನ್ನುವವರನ್ನ ಮಹಾರಾಷ್ಟ್ರದ ಜಲಗಾವ್ನ ಯೂಸುಫ್ ಖಾನ್ ಎನ್ನುವ ವ್ಯಕ್ತಿಯಿಂದ ಗಾಂಜಾವನ್ನ ಖರೀದಿಸಿ ಬಸವ ಕಲ್ಯಾಣದಲ್ಲಿ ಮಾರಾಟ ಮಾಡಲು ಬರುವ ಸಮಯದಲ್ಲಿ ಮಾರ್ಗ ಮಧ್ಯೆ ಆರೋಪಿಗಳು ಪೊಲೀಸರ ವಶವಾಗಿದ್ದಾರೆ. ಇನ್ನು ಯೂಸುಫ್ ಖಾನ್ ಎನ್ನುವ ಆರೋಪಿಗಾಗಿ ಶೋಧ ಕಾರ್ಯ ನಡೆಯುತ್ತಿದೆ ಮತ್ತು ಬಸವ ಕಲ್ಯಾಣದಲ್ಲಿ ಯಾರಿಗೆ ಮಾರಾಟ ಮಾಡಲು ಬರುತ್ತಿದ್ದರೋ ಆ ವ್ಯಕ್ತಿಯ ಮಾಹಿತಿ ಆರೋಪಿಗಳಿಂದ ಪಡೆದು ವಿಚಾರಣೆ ನಡೆಸಲಾಗುವುದು ಅಂತ ಡಿವೈಎಸ್ಪಿ ಜಿಎಸ್ ನ್ಯಾಮೇಗೌಡರು ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿಯನ್ನ ನೀಡಿದ್ದಾರೆ.
ಎರಡ್ ಸಾವಿರದ ಇಪ್ಪತ್ತೈದರಂದು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಆ, ನಮ್ಮ P S I Shri Chandrashekhar ಅವರಿಗೆ ಆ, ಬಾತ್ಮಿ ಬರುತ್ತೆ. ನಮ್ಮ ಬಸವ ಕಲ್ಯಾಣ ನಗರಕ್ಕೆ ಆ, ಜಲ್ಗಾಂವ್ ಊರಿನಿಂದ ಆ, ಒಂದು ಆ, ಅನಧಿಕೃತವಾಗಿ ಯಾವುದೇ ಲೈಸೆನ್ಸ್ ಇರದೆ ಹಾಗೂ ಪ್ರೊಹಿಬಿಟೆಡ್ ಗಾಂಜಾವನ್ನು ತೆಗೆದುಕೊಂಡು ಬರ್ತಾ ಇದ್ದಾರಂತೆ ಮಾಹಿತಿ ಮೇರೆಗೆ ನಮ್ಮ ಪಿ ಎಸ್ ಐ ಚಂದ್ರಶೇಖರ್ ಅವರು ಹಾಗೂ ನಮ್ಮ ಸಿ ಪಿ ಐ ಅಲಿ ಸಾಹೇಬ್ರವರ ನೇತೃತ್ವದಲ್ಲಿ ಆ, ನಮ್ಮ ಸಿಬ್ಬಂದಿಗಳಾದ ಆ, ವಿನೋದ್, ದರ್ಯಪ್ಪ, ಶ್ರೀಕಾಂತ್, ಭಾಗ್ಯವಂತ್, ಮುತ್ತಪ್ಪ ಎಲ್ಲರೂ ಸೇರಿಕೊಂಡು ನಮ್ಮ ಖಾನಾಪುರ್ ಕ್ರಾಸ್ ಹತ್ತಿರ ಹೋಗಿ ಆ, ಅವರ ಮಹಾತ್ಮಿ ಬಾತ್ಮಿ ಮೇರೆಗೆ ಹೋಗಿ ಅಲ್ಲಿ ಕಾಯ್ದುಕೊಂಡು ಅಲ್ಲಿ ಇಬ್ಬರು ಆ, ಒಂದು ಐದು ಕೆ ಜಿಯ ಬ್ಯಾಗಿನಲ್ಲಿ ಅ- ಅಕ್ರಮವಾಗಿ ತರುವಂಥ ಒಂದು ಗಾಂಜಾವನ್ನು ತೆಗೆದುಕೊಂಡು ಹೋಗ್ತಾ ಇರೋದನ್ನು ತಿಳಿದುಕೊಂಡು ಕೂಡಲೇ ದಾಳಿ ಮಾಡಿ.
Bidar ಜಿಲ್ಲೆಯ ಬಸವ ಕಲ್ಯಾಣ ತಾಲೂಕಿನಲ್ಲಿ ಬಿಜೆಪಿ ವತಿಯಿಂದ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಯಿತು. ಧರ್ಮಸ್ಥಳದ ಪರ ಬಸವ ಕಲ್ಯಾಣ ಶಾಸಕ ಶರಣು ಸಲ್ಗಾರ್ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಇದೇ ವೇಳೆ ಧರ್ಮದ ಉಳಿವಿಗಾಗಿ ಧರ್ಮಯುದ್ಧ ಎನ್ನುವ ಬ್ಯಾನರ್ ಹಿಡಿದು ಬಿಜೆಪಿಗರು ಪ್ರತಿಭಟನೆಯನ್ನ ನಡೆಸಿದ್ರು. ಪ್ರತಿಭಟನೆಯ ವೇಳೆ ರಾಜ್ಯ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿದ್ರು. ನಿದ್ದಿಗೆಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಹಿಂದೂ ವಿರೋಧಿ ಸರ್ಕಾರಕ್ಕೆ ಧಿಕ್ಕಾರ ಮತ್ತು ಎಸ್ಐಟಿ ರಚನೆ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ ಅಂತ ನಗರದ ಗಾಂಧಿ ವೃತ್ತದಿಂದ ಛತ್ರಪತಿ ಶಿವಾಜಿ ಪಾರ್ಕ್ ವರೆಗೆ ಕಾಲ್ನಡಿಗೆ ಯಾತ್ರೆ ಮಾಡಲಾಯಿತು. ಕೆಲ ಕಾಲ ಅಂಬೇಡ್ಕರ್ ವೃತ್ತದಲ್ಲಿ ಮಾನವ ಸರಪಳಿಯನ್ನು ರಚಿಸಿ ಪ್ರತಿಭಟನೆಯನ್ನು ನಡೆಸಲಾಯಿತು.
ಸ್ಥಳ ಅದೊಂದು ಧರ್ಮದ ಕ್ಷೇತ್ರ. ಇವತ್ತು ತಾವು ಕೂಡ ಸುಮಾರು ಒಂದು ತಿಂಗಳುಗಳಿಂದ ಗಮನಿಸಿದ್ದೀರಿ, ಕಾಂಗ್ರೆಸ್ಸಿನ ಷಡ್ಯಂತ್ರದ ಪ್ರಯುಕ್ತ ಯಾವ ರೀತಿ ನಾಟಕವನ್ನ ಧರ್ಮಸ್ಥಳದಲ್ಲಿ ನಡೀತು. ಯಾವನೋ ಒಬ್ಬ ಅನಾಮಿಕ ಮಾಸ್ಕ್ ಮ್ಯಾನ್, ಮುಸುಕುಧಾರಿ ಯಾವ ರೀತಿ ಆಟವನ್ನ ಆಡ್ದ, ಅದೆಷ್ಟು ಜನ ಷಡ್ಯಂತ್ರ ಮಾಡಿದ್ರು. ಆದ್ರೂ ಕೂಡ ಧರ್ಮಸ್ಥಳದ ಮಂಜುನಾಥ ಸತ್ಯವಂತ, ಧರ್ಮಸ್ಥಳದ ಧರ್ಮಾಧಿಕಾರಿಗಳು ವೀರೇಂದ್ರ ಹೆಗ್ಗಡೆಯವ್ರನ್ನು ಕೂಡ ಒಬ್ಬ ಅತ್ಯಂತ ಪವಿತ್ರ ವ್ಯಕ್ತಿತ್ವ ಅಂತಕ್ಕಂಥದ್ದು ಬಹುತೇಕ ಆ ಷಡ್ಯಂತ್ರ ಬಯಲಾಗಿ ಇವತ್ತು ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಮುಖಭಂಗವಾಗಿರೋದು ತಾವೆಲ್ಲರೂ ನೋಡಿದ್ದೀರಿ.
ಬೀದರ್ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಕಚೇರಿ ಆವರಣದಲ್ಲಿರುವಂತಹ ಸಿಸಿಟಿವಿ ಕಮಾಂಡ್ ಹಾಗೂ ಕಂಟ್ರೋಲ್ ಸೆಂಟರ್ಗೆ ಬೀದರ್ ಲೋಕಸಭಾ ಕ್ಷೇತ್ರದ ಸಂಸದ ಸಾಗರ್ ಖಂಡ್ರೆ ಭೇಟಿಯನ್ನ ನೀಡಿದ್ದಾರೆ. ಈ ವೇಳೆ ಕಮಾಂಡ್ ಸೆಂಟರ್ನ ಕಾರ್ಯವೈಖರಿಯ ಬಗ್ಗೆ ಬೀದರ್ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪ್ರದೀಪ್ ಗುಂಟಿ ಅವರು ಸಂಸದರಿಗೆ ಮಾಹಿತಿಯನ್ನ ನೀಡಿದ್ದಾರೆ.
ನಾವು ಫ್ರಂಟಿಂದ ಮಾಡ್ರಿ. ಅಲ್ಲೊಬ್ರು ಇದ್ದಾರೆ.
ಜಯ ಭಾರತ್ ಸೇವಾ ಸಮಿತಿಯ ರಾಷ್ಟ್ರೀಯ ಸಂಸ್ಥಾಪಕ ಅಧ್ಯಕ್ಷ ಹವಾ ಮಲ್ಲಿನಾಥ್ ಮಹಾರಾಜರ ಐವತ್ತೆಂಟನೇ ಜನ್ಮದಿನದ ಪ್ರಯುಕ್ತ ಬೀದರ್ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕಚೇರಿಯ ಆವರಣದಲ್ಲಿ ಬ್ಯಾರಿಕೇಡ್ ಹಸ್ತಾಂತರ ಮಾಡಲಾಯಿತು. ಬೀದರ್ ಸಂಸದ ಸಾಗರ್ ಖಂಡ್ರೆ ರಿಬ್ಬನ್ ಕಟ್ ಮಾಡಿ ಬ್ಯಾರಿಕೇಡ್ ಪೊಲೀಸರಿಗೆ ಹಸ್ತಾಂತರವನ್ನ ಮಾಡಿದ್ರು. ಜಯ ಭಾರತ್ ಮಾತಾ ಸೇವಾ ಸಮಿತಿ ಭಾಲ್ಕಿ ತಾಲೂಕು ಅಧ್ಯಕ್ಷ ಪಪ್ಪು ಪಾಟೀಲ್ ಖಾನಾಪುರ್ ಮಾತನಾಡಿ, ಹವಾ ಮಲ್ಲಿನಾಥ್ ಮಹಾರಾಜರ ಜನ್ಮದಿನವನ್ನ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸಾಮಾಜಿಕ ಕಾರ್ಯಗಳೊಂದಿಗೆ ಆಚರಿಸುತ್ತಾ ಬರಲಾಗಿದೆ ಎಂದರು.
ಜೈ ಭಾರತ್ ಮಾತಾ ಸೇವಾ ಸಮಿತಿಯ ರಾಷ್ಟ್ರೀಯ ಸಂಸ್ಥಾಪಕ ಅಧ್ಯಕ್ಷರಾದ ಪರಮ ಪೂಜ್ಯ ಶ್ರೀ ಹವಾ ಮಲ್ಲಿನಾಥ್ ಮಹಾರಾಜ ನಿರ್ಗುಡಿ ಅಪ್ಪಾಜಿರವರ ಐವತ್ತೆಂಟನೇ ಗುರುವಂದನಾ ಕಾರ್ಯಕ್ರಮದ ನಿಮಿತ್ತ ಇಂದು ನಾವು ಬೀದರ್ ಜಿಲ್ಲಾ ವರಿಷ್ಠ ಅಧಿಕಾರಿಗಳ ಕಚೇರಿಯ ಆವರಣದಲ್ಲಿ ಬ್ಯಾರಿಕೇಡ್ಗಳು ಕೊಡುವಂಥ ಮೂಲಕ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಬೀದರ್ ಜಿಲ್ಲೆಯ ಸಂಸದರಾದ ಶ್ರೀ ಸಾಗರ್ ಖಂಡ್ರೆ ಅವರು ಹಾಗೂ ಬೀದರ್ ಎಸ್ ಪಿ ಅವರಾದ ಸನ್ಮಾನ್ಯ ಶ್ರೀ ಪ್ರದೀಪ್ ಗುಂಟೆ ಸರ್ ಅವರು, ಎ ಎಸ್ ಪಿ ಅವರು ಮತ್ತು ಡಿ ಎಸ್ ಪಿ ಸಾಹೇಬರು ಸಹ ಆಗಮಿಸಿದರು. ಈ ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ಹುಣಸೂರಿನ.
ಗಣೇಶ್ ಚತುರ್ಥಿ ಹಾಗೂ ಈದ್ ಮಿಲಾದ್ ಹಬ್ಬದಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡುವ ಉದ್ದೇಶದಿಂದ ಮುನ್ನೆಚ್ಚರಿಕಾ ಕ್ರಮವಾಗಿ ಬೀದರ್ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪ್ರದೀಪ್ ಗುಂಟಿ ನೇತೃತ್ವದಲ್ಲಿ ಬೀದರ್ ನಗರದ ಪ್ರಮುಖ ರಸ್ತೆಗಳಲ್ಲಿ ಪಥಸಂಚಲನವನ್ನ ನಡೆಸಲಾಯಿತು. ಎರಡು ಹಬ್ಬಗಳು ಸೌಹಾರ್ದತೆಯ ಸಂಕೇತವಾಗಿದ್ದು, ಸಾರ್ವಜನಿಕರು ಶಾಂತಯುತವಾಗಿ ಸೌಹಾರ್ದತೆಯ ಭಾವದಿಂದ ಹಬ್ಬಗಳನ್ನು ಆಚರಿಸಿ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಿಕೊಂಡು ಹೋಗಲು ಬೀದರ್ ಜಿಲ್ಲಾ ಪೊಲೀಸರಿಂದ ಬೀದರ್ ನಗರದಲ್ಲಿ ಪಥಸಂಚಲನವನ್ನು ಹಮ್ಮಿಕೊಳ್ಳಲಾಯಿತು. ದೈಹಿಕ ಮತ್ತು ಮಾನಸಿಕ ಬೆಳವಣಿಗೆಗೆ ವಿದ್ಯಾರ್ಥಿಗಳು ಓದಿನೊಂದಿಗೆ ಕ್ರೀಡೆಗಳಲ್ಲಿ ನಿರಂತರವಾಗಿ ಭಾಗವಹಿಸಬೇಕು ಅಂತ ಮಾಜಿ ಸಚಿವ ಹಾಗೂ ಔರಾದ್ ಶಾಸಕ ಪ್ರಭು ಚವ್ಹಾಣ್ ತಿಳಿಸಿದ್ದಾರೆ. ಶಾಲಾ ಶಿಕ್ಷಣ ಪದವಿ ಪೂರ್ವ ಮತ್ತು ಅಮರೇಶ್ವರ್ ಪದವಿ ಪೂರ್ವ ಕಾಲೇಜಿನ ಸಂಯುಕ್ತಾಶ್ರಯದಲ್ಲಿ ಆಗಸ್ಟ್ ಇಪ್ಪತ್ತೈದರಂದು ಅಮರೇಶ್ವರ್ ಕಾಲೇಜು ಆವರಣದಲ್ಲಿ ಏರ್ಪಡಿಸಿದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ತಾಲೂಕು ಮಟ್ಟದ ಪದವಿ ಪೂರ್ವ ವಿದ್ಯಾರ್ಥಿಗಳ ಕ್ರೀಡಾಕೂಟವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ರೈತರು ಬಹುವಾರ್ಷಿಕ ಬೆಳೆಗಳನ್ನು ಬೆಳೆಯುವತ್ತ ಗಮನ ಹರಿಸಬೇಕು ಅಂತ ಬೀದರ್ ತೋಟಗಾರಿಕೆ ಮಹಾವಿದ್ಯಾಲಯದ dean doctor S V Patil ಹೇಳಿದ್ದಾರೆ. ಅವರು ಇತ್ತೀಚೆಗೆ ತೋಟಗಾರಿಕೆ ವಿಜ್ಞಾನಿಗಳ ವಿಶ್ವವಿದ್ಯಾಲಯದ ಬಾಗಲಕೋಟೆ ತೋಟಗಾರಿಕೆ ವಿಸ್ತರಣಾ ಶಿಕ್ಷಣ ಘಟಕ, ತೋಟಗಾರಿಕೆ ಮಹಾವಿದ್ಯಾಲಯ ಬೀದರ್ ಮತ್ತು ತೋಟಗಾರಿಕೆ ಇಲಾಖೆ ಬೀದರ್ ಇವರುಗಳ ಸಂಯೋಗದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಮೊದಲನೇ ತ್ರೈಮಾಸಿಕ ತೋಟಗಾರಿಕೆ ಕಾರ್ಯಾಗಾರವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ತಮ್ಮ ಜಮೀನುಗಳಲ್ಲಿ ನೀರಾವರಿ ಸೌಲಭ್ಯಗಳನ್ನು ಹೊಂದಿರುವಂತಹ ರೈತರು ತಾಳೆ ಎಣ್ಣೆ ಬೆಳೆಯಲು ಹೆಚ್ಚು ಒತ್ತು ಕೊಡಬೇಕು. ಇದರಿಂದ ರೈತರು ಆರ್ಥಿಕವಾಗಿ ಸ್ವಾವಲಂಬಿಯಾಗುವುದರ ಜೊತೆಗೆ ನಮ್ಮ ದೇಶವು ಹೊರ ದೇಶಗಳಿಂದ ತಾಳೆ ಎಣ್ಣೆಯನ್ನು ಆಮದು ಮಾಡಿಕೊಳ್ಳುವುದು ಕ್ರಮೇಣ ಕಡಿತಗೊಳಿಸಿ ದೇಶದ ಆರ್ಥಿಕತೆಯು ಸುಧಾರಿಸುವ ನಿಟ್ಟಿನಲ್ಲಿ ತಮ್ಮ ಕೊಡುಗೆ ನೀಡಬಹುದು. ಹಾಗೂ ಬೀದರ್ ಜಿಲ್ಲೆಯ ರೈತರು ತೋಟಗಾರಿಕೆ ಬೆಳೆಗಳ ಬಗ್ಗೆ ಎದುರಿಸುತ್ತಿರುವ ಸಮಸ್ಯೆಗಳ ಕುರಿತು ಪರಿಹಾರ ಒದಗಿಸುವ ನಿಟ್ಟಿನಲ್ಲಿ ಸಮಗ್ರವಾದಂತಹ ಮಾಹಿತಿಯನ್ನು ಪಡೆದು ರೈತರಿಗೆ ಸೂಕ್ತವಾದ ಸಲಹೆ ಸೂಚನೆಗಳನ್ನು ಆಯಾ ಕ್ಷೇತ್ರದ ಸಹಾಯಕ ತೋಟಾಧಿಕಾರಿಗಳು ಒದಗಿಸಬೇಕು ಅಂತ ಸೂಚನೆಯನ್ನ ನೀಡಿದರು.
ಬಸವ ಸಂಸ್ಕೃತಿ ಅಭಿಯಾನದ ಅಂಗವಾಗಿ ಅಭಿಯಾನ ಸಮಿತಿಯು ಇಲ್ಲಿಯ ಐಎಂಎ ಹಾಲ್ನಲ್ಲಿ ಸೋಮವಾರ ಆಯೋಜಿಸಿದ ಬಸವ ಸಂಸ್ಕೃತಿ ಆಧಾರಿತ ಜಿಲ್ಲಾ ಮಟ್ಟದ ಚಿತ್ರಕಲಾ ಸ್ಪರ್ಧೆಯಲ್ಲಿ ಬಸವ ಸಂಸ್ಕೃತಿ ಅನಾವರಣಗೊಂಡಿತು. ಬಸವಾದಿ ಶರಣರ ಚಿತ್ರ, ಕಲ್ಯಾಣ ಕ್ರಾಂತಿ, ವಚನ ಸಾಹಿತ್ಯ ಇತ್ಯಾದಿಗಳು ಚಿತ್ರಕಲೆಯಲ್ಲಿ ಅರಳಿದವು. ಇನ್ನು ವಿದ್ಯಾರ್ಥಿಗಳು ಹನ್ನೆರಡನೇ ಶತಮಾನದಲ್ಲಿ ಸಮಾನತೆಗಾಗಿ ನಡೆದಿದ್ದಂಥ ಕಲ್ಯಾಣ ಕ್ರಾಂತಿ, ಶರಣರು ರಚಿಸಿದ ವಚನ ಸಾಹಿತ್ಯ, ಬಸವಣ್ಣ, ಅಲ್ಲಂಪ್ರಭು, ಅಕ್ಕ ಮಹಾದೇವಿ ಮೊದಲಾದವರ ಚಿತ್ರಾಕರ್ಷಕ ಚಿತ್ರಗಳನ್ನ ಬಿಡಿಸಿದ್ರು. ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾಗಿ ಜಾರ್ಜ್ ಫರ್ನಾಂಡಿಸ್ ಅವರನ್ನ ನೇಮಿಸಲಾಗಿದೆ. ರಾಜ್ಯದ ಅರಣ್ಯ, ಪರಿಸರ ಹಾಗೂ ಜೀವಶಾಸ್ತ್ರ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವ ಈಶ್ವರ್ ಖಂಡ್ರೆ ಅವರ ಆದೇಶದ ಮೇರೆಗೆ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದ ಬಸವರಾಜ್ ಜಾಬ್ ಶೆಟ್ಟಿ ಅವರು ಈ ಆದೇಶವನ್ನು ಹೊರಡಿಸಿದ್ದಾರೆ. ಜಾರ್ಜ್ ಫರ್ನಾಂಡಿಸ್ ಅವರು ಕಳೆದ ಒಂದೂವರೆ ದಶಕಗಳಿಂದ ಪಕ್ಷದಲ್ಲಿ ನಿಷ್ಠಾವಂತ ಕಾರ್ಯಕರ್ತರಾಗಿ ವಿವಿಧ ಹುದ್ದೆಗಳಲ್ಲಿ ಪ್ರಾಮಾಣಿಕರಾಗಿ ಸೇವೆ ಸಲ್ಲಿಸಿದ್ದಾರೆ. ಇತ್ತೀಚೆಗೆ ಪಕ್ಷದ ಜಿಲ್ಲಾ ವಕ್ತಾರರಾಗಿ, ಇದಕ್ಕೂ ಮುನ್ನ ಜಿಲ್ಲಾ ಕಾರ್ಯದರ್ಶಿಯಾಗಿ ಸೇವೆ ಮಾಡಿರ್ತಾರೆ. ಇವರ ಪಕ್ಷ ನಿಷ್ಠೆಯನ್ನ ಮನಗಂಡು ಪಕ್ಷವು ಈ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಮಹತ್ತರ ಜವಾಬ್ದಾರಿಯನ್ನು ನೀಡಿದ್ದು, ಪಕ್ಷದ ನೀತಿ ನಿಯಮಗಳನ್ನು ಅನುಸರಿಸಿ ಪಕ್ಷದ ಸಿದ್ಧಾಂತಗಳಿಗೆ ಮನ್ನಿಸಿ ನಡೆದುಕೊಳ್ಳುತ್ತಾರೆಂಬ ವಿಶ್ವಾಸದಡಿಯಲ್ಲಿ ಈ ನೇಮಕ ಆದೇಶ ಪತ್ರ ಪ್ರದಾನ ಮಾಡಲಾಗುತ್ತಿದೆ ಅಂತ ಜಾಬ್ ಶೆಟ್ಟಿ ಅವರು ತಿಳಿಸಿದ್ದಾರೆ. ಇವಾಗಿದ್ವು ಬೀದರ್ ಜಿಲ್ಲೆಯ ಇಂದಿನ ಪ್ರಮುಖ ಸುದ್ದಿಗಳು. ಮತ್ತೆ ನಾಳೆ ಭೇಟಿಯಾಗ್ತೀನಿ ಬೀದರ್ ನ್ಯೂಸ್ ರೌಂಡ್ ಅಪ್ನಲ್ಲಿ.